ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನನಗೆ ತಿಳಿಸ್ಕೊಡ್ತಾ ಇದ್ದೀನಿ, ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ರೈತರಿಗೆ good news good news good news. P M Kisan ಹಣ ಐದು ಸಾವಿರ ಪ್ಲಸ್ ಇಲ್ಲಿ ಆಲ್ಮೋಸ್ಟ್ ಎರಡು ಸಾವಿರ ರೂಪಾಯಿ ಹಣ ಬರ್ತಾ ಇರುವಂಥದ್ದು. ಐದು ಸಾವಿರ ಪ್ಲಸ್ ಎರಡು ಸಾವಿರ ಏಳು ಸಾವಿರ ರೂಪಾಯಿ ಹಣ ಬರ್ತಾ ಇರುವಂಥದ್ದು ಸ್ನೇಹಿತರೆ. ಹಾಗಾದರೆ ಯಾರಿಗೆ ಬರುತ್ತೆ? ಒಟ್ಟು ಇಲ್ಲಿ ರೈತರಿಗೆ ಮೊದಲನೇದಾಗಿ ಗುಡ್ ನ್ಯೂಸ್ ಆಗಿರುವಂಥದ್ದು ಸ್ನೇಹಿತರೆ. ಆ ಗುಡ್ ನ್ಯೂಸ್ ಏನೆಲ್ಲ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ ನಾನು ನಾನು ನಿಮಗೆ ಇವತ್ತಿನೊಂದು ವಿಡಿಯೋದಲ್ಲಿ ಎಲ್ರಿಗೂ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ, ಎಲ್ರಿಗೂ ಕೂಡ ನನಗೆ ತಿಳಿಸ್ಕೊಡ್ತೀನಿ ವಿಡಿಯೋನ. ಯಾರು ಕೂಡ ವಿಡಿಯೋನ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಕೊನೆ ಅಂದರೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತೊಂದು ಸಂಪೂರ್ಣ ವಿಡಿಯೋನ ಶುರು ಮಾಡೋ ಸ್ನೇಹಿತರೆ. ಅದಕ್ಕೂ ಮುಂಚೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತೊಂದು ವಿಡಿಯೋನ ಇಲ್ಲಿಗೆ ಶುರು ಮಾಡೋ ಸ್ನೇಹಿತರೆ. ಸ್ನೇಹಿತರೆ ಮೊದಲನೇದಾಗಿ ಇಲ್ಲಿ ಪ್ರತಿಯೊಬ್ಬರು ಕೂಡ ಕೇಳ್ತಿರುವಂಥದ್ದು, ಸರ್ ಏನಾದರೂ ಗುಡ್ ನ್ಯೂಸ್ ಇದೆಯಾ ಅಂತಂದರೆ ರೈತರಿಗೆ ಏನಾದರೂ ಗುಡ್ ನ್ಯೂಸ್ ಇದೆಯಾ? ನಾನು ಯಾವಾಗಲೂ ಗೃಹಲಕ್ಷ್ಮಿ ಯೋಜನೆ ಹಾಗೆ ಹಣದ ಬಗ್ಗೆ ಮತ್ತು ಆಲ್ಮೋಸ್ಟ್ ಬೇರೆ ಬೇರೆ ಒಂದು ಏನು ಯೋಜನೆಗಳ ಬಗ್ಗೆ ವಿಡಿಯೋ ಮಾಡ್ತಾ ಇರ್ತೀನಿ. ಆವಾಗ ಕೇಳ್ತಾ ಇದ್ರು ತುಂಬ ಅಂದರೆ ತುಂಬ ಜನ, ಸರ್ ರೈತರಿಗೆ ಗುಡ್ ನ್ಯೂಸ್ ಇಲ್ವಾ, ಸರ್ ರೈತರಿಗೆ ಗುಡ್ ನ್ಯೂಸ್ ಇಲ್ವಾ, ಪಿ ಎಂ ಕಿಸಾನ್ ಹಣ ಎರಡು ಸಾವಿರ ರೂಪಾಯಿ ಹಣ ಎಲ್ಲಿ ಹೋಯಿತು, ಎಲ್ಲಿ ಹೋಯಿತು, ಎಲ್ಲಿ ಹೋಯಿತು? ಬನ್ನಿ ಸ್ನೇಹಿತರೆ, ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ನಮಗೆ ಕಂಪ್ಲೀಟಾಗಿ ಅದೇ ಅದ್ರ ಬಗ್ಗೆನೇ ತಿಳಿಸ್ಕೊಡ್ತೀನಿ. ಯಾರು ಕೂಡ ವಿಡಿಯೋನ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಕೊನೆ ಅಂದರೆ ಕೊನೆವರೆಗೂ ವೀಕ್ಷ ಅಂತ ಹೇಳ್ತಾ ಬನ್ನಿ ಇವತ್ತೊಂದು ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ ಇಲ್ಲಿ ಆಲ್ಮೋಸ್ಟ್ ಪ್ರತಿಯೊಬ್ಬರಿಗೂ ಕೂಡ ನಾನು ನಿಮಗೆ ತಿಳಿಸ್ಕೊಡೋದಾದ್ರೆ ಇಲ್ಲಿ ಎಲ್ಲರೂ ಕೂಡ ಕೇಳ್ತಿರುವಂಥದ್ದು ಇದನ್ನೇ, ಸರ್ ನಮ್ಗೆ ಹಣ ಎಲ್ಲಿ ಹೋಯ್ತು, ಸರ್ ನಮಗೆ ಏನು ಗೃಹಲಕ್ಷ್ಮಿ ಯೋಜನೆ ಹಣ ಇವಾಗ ಆಲ್ಮೋಸ್ಟ್ ಬರ್ತಾ ಇಲ್ಲ, ಮತ್ತು ಕೆಲವರಿಗೆ ಇಲ್ಲಿ ಪಿ ಎಂ ಕಿಸಾನ್ ಹಣ ಬರ್ತಾ ಇಲ್ಲ. ಇಲ್ಲಿ ಪಿ ಎಂ ಕಿಸಾನ್ ಹಣ ಏನಿರುವಂಥದ್ದು ತುಂಬ ಅಂದ್ರೆ ತುಂಬ ಜನ ಇಲ್ಲಿ ಏನು ಆಲ್ಮೋಸ್ಟ್ ಒಂದು ತಲೆಯನ್ನು ಕೆಡ್ಸ್ ಅಂತಂದರೆ ಕೆಡಿಸ್ಕೊಂಡಿದ್ದಾರೆ. ಅಂತಂದರೆ ಸರ್ ನಮ್ಗೆ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ನಮಗೆ ಹಣ ಬರುವ ಹಾಗೆ ಮಾಡಿ ಅಂತಂದರೆ ನಮ್ಗೆ ಹಣವನ್ನು ಬರುವ ಹಾಗೆ ಮಾಡಿ ಅಂತ ಹೇಳ್ತಿರುವಂಥದ್ದು ಸ್ನೇಹಿತರೆ. ಒಟ್ಟಿನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಯಾರೂ ಕೂಡ ಏನು ಕೂಡ ವರಿ ಮಾಡ್ಲಿಕ್ಕೆ ಹೋಗ್ಬೇಡಿ, ಎಲ್ರಿಗೂ ಕೂಡ ಹಣ ಬರುತ್ತೆ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇಲ್ಲಿ ಪ್ರತಿಯೊಬ್ಬರು ಕೂಡ ಏನು ತಿಳ್ಕೊಂಡಿದ್ದಾರಪ್ಪ ಅಂತಂದರೆ ಇಲ್ಲಿ ಹಾಗಾದ್ರೆ ನಮ್ಗೆ ಹಣನೇ ಬರೋದಿಲ್ಲ, ನಮ್ಗೆ ಹಣನೇ ಬರೋದಿಲ್ಲ. ಇಲ್ಲಿ ಒಂದು ಮಾತು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಸ್ನೇಹಿತರೆ, ಇಲ್ಲಿ ಎಲ್ರಿಗೂ ಕೂಡ ಹಣ ಬಂದೇ ಬರುವಂಥದ್ದು ಸ್ನೇಹಿತರೆ, ಯಾರಿಗೂ ಹಣ ಮಿಸ್ ಆಗೋದಿಲ್ಲ. ಮತ್ತು ಇಲ್ಲಿ ನಾನು ನಿಮ್ಗೆ ಏನು ತಿಳಿಸ್ಕೊಡ್ತೀನಪ್ಪ ಅಂತಂದರೆ ಪ್ರತಿಯೊಬ್ಬರಿಗೂ ಕೂಡ ಖಂಡಿತವಾಗ್ಲೂ ಹಣ ಬರುವಂಥದ್ದು. ಇಲ್ಲಿ ಆಲ್ಮೋಸ್ಟ್ ನಮ್ಮ ಒಂದು ಏನು ಹಣ ಏನಿರುವಂಥದ್ದು ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಇಲ್ಲಿ ನಿಮಗೆ ಪಿ ಎಂ ಕಿಸಾನ್ ಆಗಿರ್ಬೋದು, ರೈತರಿಗೆ ಬರ ಪರಿಹಾರ ಆಗಿರ್ಬೋದು, ಎಲ್ಲ ಹಣನೂ ಕೂಡ ಇಲ್ಲಿ ಬಂದೇ ಬರುತ್ತೆ. ಹೇಗೆ ಹೇಳ್ತೀರಾ ಅಂತ ನೀವು ಕೇಳ್ಬೋದು. ಇಲ್ಲಿ ಆಲ್ಮೋಸ್ಟ್ ಎಲ್ಲ ರೈತರಿಗೂ ಇಲ್ಲಿ ಹೊಸ ಒಂದು ಮಾಹಿತಿ ತಂದಿರುವಂಥದ್ದು, ಹೊಸ ಒಂದು ಯೋಜನೆಯನ್ನು ತಂದಿರುವಂಥದ್ದು ಸ್ನೇಹಿತರೆ. ಹಾಗಾದರೆ ಹೇಗೆ ಆ ಒಂದು ಯೋಜನೆ ಬರುತ್ತೆ ಮತ್ತು ಹೇಗೆ ಆ ಒಂದು ಯೋಜನೆಯನ್ನು ತ ಅಂತಂದರೆ ತರುವಂಥದ್ದು ಅಂತಂದರೆ ಆ ಒಂದು ಯೋಜನೆಯಿಂದ ಹೇಗೆ ಹಣವನ್ನು ಪಡ್ಕೊಳ್ಳುವಂಥದ್ದು ಮೊದಲಿಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಣವನ್ನು ಹೇಗೆ ಪಡೆದುಕೊಳ್ಳುವಂಥದ್ದು, ಆ ಒಂದು ಯೋಜನೆಯಿಂದ ಹಣವನ್ನು ನೀವು ಹೇಗೆ ಪಡ್ಕೊಳ್ತೀರಾ ಅಂತ ನೀವು ಕೇಳ್ಬೋದು. ಖಂಡಿತವಾಗಿ ಎಲ್ರಿಗೂ ಕೂಡ ಇಲ್ಲಿ ನೀವು ಹಣವನ್ನು ಪಡ್ಕೊಳ್ಬೋದು, ಅವ್ರಿಗಾಗೋದಿಲ್ಲ ಇವ್ರಿಗಾಗೋದಿಲ್ಲ ಆ ರೀತಿ ಏನೂ ಇಲ್ಲ. ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದೀರಾ ಅಂತಂದರೆ ಯಾರೆಲ್ಲ ಇದ್ದೀರಾ ಅವ್ರು ಎಲ್ರಿಗೂ ಕೂಡ ಆಗುತ್ತೆ ಖಂಡಿತವಾಗ್ಲೂ. ಯಾರೆಲ್ಲ ಇಲ್ಲಿ ನೀವು ಹಣ ಬೇಕಂತ ಅಂತಂದರೆ ಇಲ್ಲಿ ನೀವು ಹಣವನ್ನು ಪಡ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀರಾ ಅಂತಂದರೆ, ಇದಕ್ಕೆ ಕರೆಕ್ಟಾಗಿ ಹೇಳೋದಾದರೆ ಯಾರೆಲ್ಲ ಫಲಾನುಭವಿಗಳಿದ್ದೀರಾ ನಿಮ್ಮೆಲ್ರಿಗೂ ಕೂಡ ನಾನು ನಿಮ್ಗೆ ಹೇಳೋದು ಇಷ್ಟೇ ಸ್ನೇಹಿತರೆ, ಇಲ್ಲಿ ನೀವು ಹಣವನ್ನು ಈ ಒಂದು ಪಿ ಎಂ ಕಿಸಾನ್ ಯೋಜನೆ ಹಣವನ್ನು ನೀವು ಇಲ್ಲಿ ತಗೊಳ್ಬೇಕಂತಂದರೆ ನೀವು ಇಲ್ಲಿ ಮಾಡಬೇಕಾಗಿರುವಂಥ ಕೆಲಸ ಇಷ್ಟೇ ಇರುವಂಥದ್ದು. ಮೊದಲನೇದಾಗಿ ನಿಮ್ಮ ಒಂದು E K Y C E K Y C ಅಂತಂದರೆ ಹೇಗೆ ಹೇಗೆ ಇ ಕೆ ವೈ ಸಿ ಬರುತ್ತೆ, ಮತ್ತು ನಿಮಗೆ ಇಲ್ಲಿ ಎರಡು ಸಾವಿರ ರೂಪಾಯಿ ಹಣವನ್ನು ನಾವು ಹೇಗೆ ಪಡ್ಕೊಳ್ಳುವಂಥದ್ದು ಸರ್ ಹೇಳಿ ಹೇಳಿ ಅಂತ ಕೇಳ್ತಿರುವಂಥದ್ದು. ಮತ್ತು ಅದಾದಮೇಲೆ ಇಲ್ಲಿ ಮತ್ತೆ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು, ಅದಾದ್ಮೇಲೂ ಕೂಡ ಮತ್ತೆ ಇಲ್ಲಿ ಅದಾದಮೇಲೆ ಖಂಡಿತವಾಗ್ಲೂ ಸರ್ ನಮ್ಮ ನಾವು ಆಧಾರ್ ಕಾರ್ಡ್ ಏನಾದರೂ ಅಪ್ಡೇಟನ್ನು ಮಾಡಿಸ್ಬೇಕಾ, ಮತ್ತು ಆಧಾರ್ ಕಾರ್ಡ್ ಅಪ್ಡೇಟನ್ನು ಹೇಗೆ ಮಾಡಿಸುವಂಥದ್ದು ಅಂತ ಕೇಳ್ತಿರುವಂಥದ್ದು. ಸ್ನೇಹಿತರೆ, ನಾನು ನಿಮ್ಗೆ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಎಲ್ಲರೂ ಕೂಡ ಆಧಾರ್ ಕಾರ್ಡ್ ಅಪ್ಡೇಟನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ರೀತಿಯ ಒಂದು ಯೋಜನೆಗಳಿಗಾಗಿ ಬೇಕಾಗ್ತದೆ. ನೀವಿಲ್ಲಿ ಏನು ಕೂಡ ನೀವು ಒಂದು ರೂಪಾಯಿ ಕೂಡ ನಿಮ್ಮ ನಿಮ್ಮ ಒಂದು ಕೈಯಿಂದ ಹಾಕೋದು ಬೇಕಾಗಿಲ್ಲ. ಯಾಕಪ್ಪ ಅಂತಂದರೆ ನೀವಲ್ಲಿ ಹೋಗ್ಬಿಟ್ಟು ನೀವು ಆಧಾರ್ ಕಾರ್ಡ್ ತಿದ್ದುಪಡಿ ಫ್ರೀ ಆಗಿರುತ್ತೆ, ಮತ್ತು ಕೆಲವು ಬಾರಿ ಹಣವನ್ನು ಏನು ಪೇ ಮಾಡಬೇಕಾಗ್ತದೆ, ಕೆಲವು ಬಾರಿ ಫ್ರೀ ಆಗಿರುತ್ತೆ ನನ್ನ ಪ್ರಕಾರ ಹೇಳೋದಾದರೆ. ಯಾಕಪ್ಪ ಅಂತಂದರೆ ಆಲ್ಮೋಸ್ಟ್ ಅದು ಸರ್ಕಾರದ ಒಂದು ಯೋಜನೆ ಆಗಿರುವಂಥದ್ರಿಂದ ಅಲ್ಲಿ ನಿಮಗೆ ಫ್ರೀಯಾಗಿ ಸಿಗುವಂತ ಸಿಗುತ್ತೆ ಅಂತ ನನ್ನ ಒಂದು ಪ್ರಕಾರ ಸ್ನೇಹಿತರೆ, ಸಿಗುತ್ತೆ ಅಂತ ಕಾಣಿಸುತ್ತೆ. ಈ ಸಿಕ್ಕಿಲ್ಲ ಅಂತಂದರೆ ಪೇ ಪೇ ಮಾಡಿಬಿಟ್ಟು ನೀವು ಆಧಾರ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಬಹುದು. ನೀವು ಆಧಾರ್ ಕಾರ್ಡ್ ಅಪ್ಡೇಟ್ ಒಂದು ಒಂದು ಬಾರಿ ಮಾಡ್ಕೊಂಡ್ರಿ ಅಂತ ಅಂದರೆ ಖಂಡಿತವಾಗಿ ನಿಮಗೆ ಹಣ ಬಂದೇ ಬರುತ್ತೆ, ಯಾರಿಗೂ ಹಣ ಮಿಸ್ ಆಗೋದಿಲ್ಲ. ಒಂದು ಬಾರಿ ಆಧಾರ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ, ಮಾಡ್ಕೊಂಡು ನೋಡಿ ನೀವು, ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಒಳ್ಳೇದಾಗಿ ಆಗುತ್ತೆ, ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಹಣ ಬಂದೇ ಬರುತ್ತೆ. ಯಾಕಪ್ಪ ಅಂತಂದರೆ ಇಲ್ಲಿ ಆಧಾರ್ ಕಾರ್ಡ್ ಅಪ್ಡೇಟ್ ಅನ್ನುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಆಮೇಲೆ ತುಂಬ ದೊಡ್ಡ ಪ್ರಾಬ್ಲಮ್ ಆಗುತ್ತೆ ಸ್ನೇಹಿತರೆ. ನೀವು ಅದಕ್ಕೆ ಹೇಳ್ತಿರುವಂಥದ್ದು, ನೀವಿಲ್ಲಿ ಆಧಾರ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ. ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ ಅಂತ ಅಂದರೆ ಹಣ ಬರುವುದಿಲ್ಲ, ಇದನ್ನು ನೆನಪಲ್ಲಿಟ್ಕೊಳ್ಳಿ ಸ್ನೇಹಿತರೆ. ಆಮೇಲೆ ಏನು ದೊಡ್ಡ ದೊಡ್ಡ ಪ್ರಾಬ್ಲಮ್ ಆಗುತ್ತೆ ಸ್ನೇಹಿತರೆ. ಏನಪ್ಪ ಅಂತಂದರೆ ತುಂಬ ಅಂದರೆ ನಿಮಗೆ ಹಣನೇ ಬರೋದಿಲ್ಲ, ಆಮೇಲೆ ಈ ರೀತಿ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಖಂಡಿತವಾಗ್ಲೂ ನಿಮಗೆ ಮುಂಚೆನೇ ಎಚ್ಚರಿಸ್ತಾ ಇದ್ದೀನಿ, ಖಂಡಿತವಾಗ್ಲೂ ನೀವು ಆಧಾರ್ ಕಾರ್ಡ್ ಅಪ್ಡೇಟನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಇದಾದಮೇಲೆ ಸ್ನೇಹಿತರೆ, ಇದಾದಮೇಲೆ ಏನು ಮಾಡಬೇಕು ಅಂತಂದರೆ ತುಂಬ ಅಂದರೆ ತುಂಬ ಜನ ಇದನ್ನು ಕೇಳ್ತಿರುವಂಥದ್ದು ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಯೋಜನೆ ಆದಮೇಲೆ ಏನು ಅಂತಂದರೆ, ಈ ಒಂದು ಯೋಜನೆ ಆದಮೇಲೆ ಬೇರೆ ಯಾವ ಯೋಜನೆಗಳಿವೆ ಅಂತ ಕೇಳ್ತಿರುವಂಥದ್ದು. ಇಲ್ಲಿ ಬರ ಪರಿಹಾರ ಹಣ ತುಂಬ ಅಂದ್ರೆ ತುಂಬ ಜನರಿಗೆ ಪೆಂಡಿಂಗ್ ಹಣ ಬರಲಿಕ್ಕಿದೆ. ಬರ ಪರಿಹಾರ ಹಣದಿಂದನೂ ಹಣ ಬರ್ತಾ ಇಲ್ಲ ತುಂಬ ಅಂದ್ರೆ ತುಂಬ ಜನರಿಗೆ. ಹಾಗಾಗಿ ಬರ ಪರಿಹಾರ ಹಣದಿಂದನೂ ನಿಮಗೆ ಖಂಡಿತವಾಗ್ಲೂ ಹಣವನ್ನು ನೀವು ಪಡ್ಕೊಳ್ಬೋದು. ಯಾಕಪ್ಪ ಅಂತಂದರೆ ಯಾರಿಗೂ ಹಣ ಬರದೆ ಹೋಗೋದಿಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ಪ್ರತಿಯೊಬ್ಬರು ಕೂಡ ಕೇಳ್ತಿರುವಂಥದ್ದು ಇದೇನೆ, ಸರ್ ನಮಗೆ ಬರ ಪರಿಹಾರ ಹಣ ಬರ್ತಾ ಇಲ್ಲ ಸರ್, ನಮಗೆ ಹಣ ಬರ್ ಬಂದಿಲ್ಲ ಅಂತಂದ್ರೆ ಏನು ಮಾಡುವಂಥದ್ದು? ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬರ ಪರಿಹಾರ ಹಣ ನಿಮ್ಗೆ ಬಂದಿಲ್ಲ ಅಂತಂದರೆ ನೀವು ಮಾಡಬೇಕಾಗಿರುವಂಥ ಕೆಲಸ ಇಷ್ಟೇ ಇರುವಂಥದ್ದು. ಖಂಡಿತವಾಗಿ ಎಲ್ಲರೂ ಕೂಡ ನಾ ಹೇಳುವಂಥ ಕೆಲಸವನ್ನು ಮಾಡಿ ಸ್ನೇಹಿತರೆ, ನಿಮಗೆ ಬರ ಪರಿಹಾರ ಹಣ ಅಲ್ಲ, ಪ್ರತಿ ಒಂದು ಯೋಜನೆ ಹಣನೂ ಬರುತ್ತೆ ಸ್ನೇಹಿತರೆ. ಹಾಗಾಗಿ ನಾ ಹೇಳ್ತಿರುವಂಥದ್ದು, ನಿಮ್ಗೆ ಎಲ್ಲ ಯೋಜನೆ ಹಣ ಬರಬೇಕಂತಂದ್ರೆ ಖಂಡಿತವಾಗ್ಲೂ ನೀವು ನಾ ಹೇಳುವಂಥ ಕೆಲಸವನ್ನು ಮಾಡಲೇಬೇಕು ಸ್ನೇಹಿತರೆ. ಅದಾದ್ಮೇಲೆ ಇಲ್ಲಿ ಇಲ್ಲಿ ಪ್ರತಿಯೊಬ್ಬರು ಕೂಡ ಕೇಳ್ತಿರುವಂಥದ್ದು, ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಕೇಳ್ತಿರುವಂಥದ್ದು ಇದನ್ನೇ, ಇಲ್ಲಿ ಸರ್ ನಮಗೆ ಹಣ ಬರಬೇಕಾದ್ರೆ ಏನು ಮಾಡಬೇಕು? ಇಲ್ಲಿ ಪಿ ಎಂ ಕಿಸಾನ್ ಹಣ ಇಲ್ಲಿ ಏನು ಮೋದಿ ಸರ್ಕಾರದವರಿಂದ ಇಲ್ಲಿ ಆಲ್ಮೋಸ್ಟ್ ಮೋದಿ ಸರ್ಕಾರದಿಂದ ಮೋದಿ ಅವರು ಇಲ್ಲಿ ಆಲ್ಮೋಸ್ಟ್ ಇಪ್ಪತ್ತ ನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನ ಇಲ್ಲಿ ಏನು ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಇಡೀ ಇಂಡಿಯಾದಲ್ಲೇ ರೈತರಿಗೋಸ್ಕರನೇ ಇವಾಗ ಒಂದು ಯೋಜನೆಯನ್ನು ತಂದಿರುವಂಥದ್ದು. ಇಪ್ಪತ್ನಾಲ್ಕು ಸಾವಿರ ಕೋಟಿ ಹಣವನ್ನು ಇವಾಗ ಏನು ಇದೊಂದು ಯೋಜನೆಗೋಸ್ಕರನೇ ಹಣವನ್ನು ಬಿಟ್ಟಿರುವಂಥದ್ದು. ನಾನು ಅದಕ್ಕೆ ಹೇಳಿರುವಂಥದ್ದು, ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುತ್ತೆ ಸ್ನೇಹಿತರೆ, ಯಾರಿಗೂ ಹಣ ಬರದೆ ಹೋಗೋದಿಲ್ಲ. ಪ್ರತಿಯೊಬ್ಬರು ಕೂಡ ಹಣವನ್ನು ಈ ಒಂದು ಯೋಜನೆಯಿಂದ ಪಡ್ಕೊಳ್ಬೋದು, ಯಾರಿಗೂ ಹಣ ಮಿಸ್ ಆಗೋದಿಲ್ಲ, ಎಲ್ರಿಗೂ ಹಣ ಬರಲಿ ಅಂತ ನಾನು ಆಶಿಸ್ತೇನೆ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಹಣ ಬರಲಿ. ಮತ್ತೆ ಇಲ್ಲಿ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಬಹುದು. ಹೇಗಪ್ಪ ಅಂತಂದರೆ ಇಲ್ಲಿ ರೈತರಿಗೆ ಗುಡ್ ನ್ಯೂಸ್ ಅಂತ ಬರ್ತಿರುವಂಥದ್ದು ಸ್ನೇಹಿತರೆ. ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಆ ಆ ರೈತರು ಈ ರೈತರು ಅಂತ ಏನಿಲ್ಲ, ಕರ್ನಾಟಕದಲ್ಲಿ ಎಷ್ಟು ಜನ ರೈತರಿದ್ದಾರೆ ಅವ್ರು ಎಲ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಏನಪ್ಪ ಅಂತಂದರೆ ಇಲ್ಲಿ ಪಿಎಂ ಕಿಸಾನ್ ಯೋಜನೆ ಹದಿನೆಂಟನೇ ಕಂತಿನ ಹಣ ಇಲ್ಲಿ ರಿಲೀಸ್ ಆಗ್ತಾ ಇರುವಂಥದ್ದು. ತುಂಬಾ ಅಂದ್ರೆ ತುಂಬಾ ಜನ ಕೇಳ್ತಾ ಇದ್ರು, ತುಂಬಾ ಅಂದ್ರೆ ತುಂಬಾ ಜನ ಕೇಳ್ತಾ ಇದ್ರು, ಸರ್ ನಮ್ಗೆ ಹಣ ಬರ್ತಾ ಇಲ್ಲ, ಸರ್ ನಮ್ಗೆ ಹಣ ಬರ್ತಾ ಇಲ್ಲ. ಪಿಎಂ ಕಿಸಾನ್ ಯೋಜನೆಯಿಂದ ಇಲ್ಲಿ ಎಲ್ರಿಗೂ ಕೂಡ ಹಣ ಬ ಏನು ಇವಾಗ ಆಲ್ರೆಡಿ ಇವಾಗ ಇವಾಗ ಆಲ್ರೆಡಿ ರಿಲೀಸ್ ಆಗಿರುವಂಥದ್ದು. ಖಂಡಿತವಾಗ್ಲೂ ಇನ್ನು ಮುಂದೂ ಕೂಡ ಏನು ರಿಲೀಸ್ ಆಗ್ತಾ ಹೋಗುತ್ತೆ. ಇದು ಆಶ್ರಯ್ ಅಪ್ಡೇಟ್ ಕನ್ನಡದಿಂದ ಎಕ್ಸ್ಕ್ಲೂಸಿವ್ ಆದ ಮಾಹಿತಿ ಸ್ನೇಹಿತರೆ. ಇಲ್ಲಿ ಖಂಡಿತವಾಗಿ ಎಲ್ಲರೂ ಕೂಡ ನಮಗೆ ಫೇಕ್ ನ್ಯೂಸ್ ತಿಳಿಸೋದಿಲ್ಲ, ಯಾರಿಗೂ ಕೂಡ ನಾವು ಫೇಕ್ ನ್ಯೂಸನ್ನು ಹೇಳೋದೇ ಇಲ್ಲ ಸ್ನೇಹಿತರೆ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ. ಅದಕ್ಕೆ ಹೇಳ್ತಿರುವಂಥದ್ದು ಎಕ್ಸ್ಕ್ಲೂಸಿವ್ ಆಗಿ ಇಲ್ಲಿ ಹೊಸ ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇರುವಂಥದ್ದು ಸ್ನೇಹಿತರೆ. ಇಲ್ಲಿ ಏನು ಪಿಎಂ ಕಿಸಾನ್ ಯೋಜನೆಯ ಹದಿನೆಂಟನೇ ಕಂತಿನ ಹಣ ಇವಾಗ ರಿಲೀಸ್ ಆಗಿರುವಂಥದ್ದು. ಇಲ್ಲಿ ರೈತರ ಖಾತೆಗೆ ಹಣ ಹೋಗಲಿರುವಂಥದ್ದು ಸ್ನೇಹಿತರೆ. ಇದು ಭರ್ಜರಿಯಲ್ಲಿ ಭರ್ಜರಿ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಎಲ್ಲರೂ ಕೂಡ ವೆರಿ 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 ಇಂಪಾರ್ಟೆಂಟ್ ಆಗಿರುವಂಥದ್ದು ಸ್ನೇಹಿತರೆ. ಎಲ್ಲರೂ ಕೂಡ ನೀವು ಇಲ್ಲಿ ಹಣವನ್ನು ಪಡ್ಕೊಳ್ಬೋದು, ಯಾರು ಕೂಡ ಹಣವನ್ನು ಮಿಸ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಸ್ನೇಹಿತರೆ. ಹೇಗಪ್ಪ ಅಂತ ನೀವು ಕೇಳ್ಬೋದು, ಇಲ್ಲಿ ಹಣವನ್ನು ನೀವು ಮಿಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಹೇಗೆ ಆ ಒಂದು ಹಣವನ್ನು ಹೇಗೆ ಮಿಸ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಕೇಳ್ಬೋದು ಸ್ನೇಹಿತರೆ. ನೀವು ಚೂರು ಹೆಚ್ಚು ಕಮ್ಮಿ ಮಾಡಿದ್ರೆ ಅಂತಂದರೆ ನೀವು ಏನಾದರೂ ಅಡ್ರೆಸ್ಸಲ್ಲಿ ಪ್ರಾಬ್ಲಮ್ ಇದ್ದರೆ ಮತ್ತು ನಿಮ್ಮೊಂದು ನೇಮಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಇದನ್ನು ನೀವು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಒಂದು ನಿಮಿಷದಲ್ಲಿ ಹೇಳ್ತೀನಿ ನಾನು. ನಿಮ್ಮ ಏನೋ ಅಡ್ರೆಸ್ ಏನಾದರೂ ಪ್ರಾಬ್ಲಮ್ ಇದ್ದರೆ, ನೇಮಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಮತ್ತು ನಿಮ್ದು ಏನಾದರೂ ಪ್ರಾಬ್ಲಮ್ ಇದ್ದರೆ ಖಂಡಿತವಾಗ್ಲೂ ನೀವು ಅದನ್ನು ಸರಿ ಮಾಡ್ಕೊಳ್ಬೇಕಾಗ್ತದೆ. ಯಾಕಪ್ಪ ಅಂತಂದರೆ ಇಲ್ಲಿ ನಿಮಗೆ ದೊ ಅಂದರೆ ದೊಡ್ಡ ಪ್ರಾಬ್ಲಮ್ ಆಗುವಂಥದ್ದು ಸ್ನೇಹಿತರೆ. ಹೇಗಪ್ಪ ಅಂತಂದರೆ ಇಲ್ಲಿ ನೀವು ಏನಾದರೂ ಅಂತಂದರೆ ಪ್ರಾಬ್ಲಮನ್ನು ಏನು ಏನು ಮಾಡ್ಕೊಂಡಿದ್ದೀರಾ ಅಂತಂದರೆ ಅಂತಂದ್ರೆ ನಿಮ್ಮೊಂದು ನೇಮಲ್ಲಿ ಅಡ್ರೆಸ್ಸಲ್ಲಿ ಮತ್ತು ಏನಾದರೂ ಪ್ರಾಬ್ಲಮ್ ಇದೆ ಅಂತಂದರೆ ಖಂಡಿತವಾಗ್ಲೂ ನೀವು ಅದನ್ನು ಸರಿ ಮಾಡ್ಕೊಳ್ಬೇಕಾಗ್ತದೆ. ಹೇಗಪ್ಪ ಅಂತಂದರೆ ಇಲ್ಲಿ ಸರಿ ಮಾಡ್ಕೊಂಡು ಇಲ್ಲ ಅಂತಂದರೆ ನಿಮ್ಗೆ ಹಣ ಬರೋದಿಲ್ಲ. ಖಂಡಿತವಾಗ್ಲೂ ಎಲ್ರಿಗೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ನೀವು ಅಲ್ಲಿ ಸರಿ ಮಾಡಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಹಣ ಬರುತ್ತೆ. ಆದರೆ ಸರಿ ಮಾಡಿಲ್ಲ ಅಂತಂದರೆ ಒಂದು ರೂಪಾಯಿ ಹಣ ಕೂಡ ಬರೋದಿಲ್ಲ ಸ್ನೇಹಿತರೆ. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ನೀವು ಕರೆಕ್ಟಾಗಿ ಅದನ್ನು ಸರಿ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ಲರೂ ಕೂಡ ಸರಿ ಮಾಡಿಕೊಂಡು ನಿಮ್ಮ ಒಂದು ಏನಾದರೂ ಪ್ರಾಬ್ಲಮ್ ಇದ್ದರೆ ಸರಿ ಮಾಡ್ಕೊಳ್ಳಿ. ಅಂತಂದರೆ ನಿಮ್ದು ಏನಾದರೂ ಡಾಕ್ಯುಮೆಂಟ್ಸ್ ಏನಾದರೂ ಪ್ರಾಬ್ಲಮ್ ಇದ್ದರೆ ನೀವು ಖಂಡಿತವಾಗ್ಲೂ ಸರಿ ಮಾಡ್ಕೊಳ್ಳಿ. ಸರಿ ಮಾಡ್ಕೊಂಡು ಆದಮೇಲೆ ನೀವು ಇಲ್ಲಿ ಹಣವನ್ನು ಪಡ್ಕೊಳ್ಳಿಕ್ಕಾಗುವಂಥದ್ದು, ಇಲ್ಲ ಅಂತಂದರೆ ನಿಮ್ಗೆ ಹಣ ಬರೋದಿಲ್ಲ. ಎಲ್ರಿಗೂ ಕೂಡ ನಾನು ಹೇಳ್ತಿರುವಂಥದ್ದು. ಮತ್ತೆ ಇಲ್ಲಿ ಪ್ರತಿಯೊಬ್ಬರು ಕೂಡ ಕೇಳ್ತಿರುವಂಥದ್ದು ಏನಪ್ಪ ಅಂತಂದರೆ, ಸರ್ ನಮ್ಗೆ ಹಣ ಬರಬೇಕಾದ್ರೆ ನಾವು ಯಾವ ಸ್ಟೆಪ್ಸನ್ನು ಫಾಲೋ ಮಾಡಬೇಕು? ನಾನು ನಿಮ್ಗೆ ಒಂದು ವಿಷಯ ಹೇಳ್ತೀನಿ, ನೀವು ಕರೆಕ್ಟಾಗಿ ನಿಮ್ಮ ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುವಂಥದ್ದು ಸ್ನೇಹಿತರೆ. ಸ್ನೇಹಿತರೆ ನೀವು ಯಾವ ಒಂದು ಸ್ಟೆಪ್ಸನ್ನು ಕೂಡ ಫಾಲೋ ಮಾಡೋದು ಬೇಡ. ಯಾಕಪ್ಪ ಅಂತಂದರೆ ನೀವು ಸ್ಟೆಪ್ಸನ್ನು ಫಾಲೋ ಮಾಡಬೇಕಾಗಿಲ್ಲ ಸ್ನೇಹಿತರೆ. ಹೇಗಪ್ಪ ಅಂತಂದರೆ ನಿಮ್ಮೊಂದು ಡಾಕ್ಯುಮೆಂಟ್ಸ್ಗಳನ್ನು ಕರೆಕ್ಟಾಗಿ ಇಟ್ಕೊಂಡ್ರೆ ಸಾಕು ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇಲ್ಲಿ ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಕೊಂಡ್ರೆ ನಿಮ್ಗೆ ಖಂಡಿತವಾಗ್ಲೂ ಹಣ ಬರುತ್ತೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಸ್ನೇಹಿತರೆ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಸಿಗೋಣ, ಬಾಯ್.